ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಮೊಟ್ಟೆ ಮೊಸರು ಪುಲಾವ್ ಬಿರಿಯಾನಿ ಅಂತ ಹೇಳ್ಬೋದು, ತು ಚಟ್ನಿ ಅದರೊಟ್ಟಿಗೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಪ್ರೀತಿಯಿಂದ ಒಳ್ಳೊಳ್ಳೆ ಕಮೆಂಟ್ ಹಾಕಿ. ಸೊ ನೋಡಿ, ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಎಣ್ಣೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಕೆತ್ತೆ ಒಂದು, ಲವಂಗ ಒಂದು, ಸ್ವಲ್ಪ ಬಡಸೊಪ್ಪು ಎಲ್ಲ. ಸ್ವಲ್ಪ ನಿಮಗೆ ಪರಿಮಳ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಬೋದು. ಸೊ ನಮ್ಮ ಮನೆಯಲ್ಲಿ ಜಾಸ್ತಿ ಇಷ್ಟ ಅಲ್ಲ ಗರಂ ಮಸಾಲೆ ಸ್ಮೆಲ್. ಮತ್ತು ಇದು ಪುಲಾವ್ ಪತ್ತ, ಎಲೆ ಎಲೆ ಪುಲಾವ್ದು ಗೊತ್ತಲ್ವಾ, ಸ್ಮೆಲ್ ಬರುತ್ತೆ ನೋಡಿ ಅದು. ಸೊ ಸ್ವಲ್ಪ ನಾನು ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಎರಡು ನೀರುಳ್ಳಿ ಹಾಕ್ತಾ ಇದ್ದೇನೆ, ದೊಡ್ಡದು, ಉದ್ದದ್ದು ಸ್ವಲ್ಪ ದಪ್ಪ ಕಟ್ ಮಾಡಿ. ಅದಕ್ಕೆ ಹಾಕ್ತಿದ್ದೇನೆ ಮೂರು ನಾಲ್ಕು ಕಾಯಿ ಮೆಣಸು, ಸ್ವಲ್ಪ ಬೇಸೊಪ್ಪು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡ್ತೀನಿ. ಸೊ ಮತ್ತು ನಾನು ಹಾಕ್ತಾ ಇದ್ದೇನೆ ಜಿಂಜರ್ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಪೇಸ್ಟ್ ಅಲ್ಲ, ನೀವು ಬೇಕಾದರೆ ಪೇಸ್ಟ್ ಹಾಕ್ಬೋದು, ನಾನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸೊ ನೋಡಿ, ಒಳ್ಳೆ ಫ್ರೈ ಆಗಿದೆ. ಫ್ರೈ ಆಗಿದ್ದ ಮೇಲೆ ನಾನು ಹಾಕ್ತಿದ್ದೇನೆ ಎರಡು ಟೊಮೆಟೊ. ಅದ ಮೇಲೆ ನೋಡಿ ಒಳ್ಳೆ ಫ್ರೈ ಆಯಿತು. ಫ್ರೈ ಆದ ಮೇಲೆ ಹಾಕ್ತಿದ್ದೇನೆ ಕೊತ್ತಂಬರಿ ಹುಡಿ, ಹಳದಿ ಹುಡಿ, ಮೆಣಸಿನ ಹುಡಿ, ಜೀರಿಗೆ ಹುಡಿ. ಬೇಕಾದರೆ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹುಡಿ ಬೇಕಾದ್ರೂ ಹಾಕ್ಬೋದು, ನಾನು ಹಾಕಲಿಲ್ಲ. ಸೊ ಸ್ವಲ್ಪ ಹಾಕ್ತಿದ್ದೇನೆ ಮೊಸರು. ಮೊಸರು ಹುಳಿ ಮೊಸರು ಹಾಕಬೇಡಿ, ಇಲ್ಲದ್ರೆ ರೈಸ್ ಹುಳಿ ಹುಳಿ ಹಾಕ್ಬೋದು. ನೋಡಿ, ಮೊಸರು ಅಂದರೆ ಇದು ನಿಮ್ಗೆ ಗೊತ್ತಿರ್ಬೋದಲ್ವಾ, ಇದು ಮೊಸರು ಅಂತ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ನಾನು ರೈಸ್ ಮತ್ತು ಮೊಸರು ತೊಳೆದು ತಗೊಂಡು ಬಂದಿದ್ದೇನೆ. ಸೊ ನಾನು ಅದು ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು, ಯಾವ ಗ್ಲಾಸಲ್ಲಿ ಅಕ್ಕಿ ತೆಗೆದಿದ್ರೆ ಅದೇ ಗ್ಲಾಸಲ್ಲಿ ನೀರು ಹಾಕಿ, ಬಿಸಿ ನೀರು ಹಾಕಿ. ಸೊ ನಾನು ಇದಕ್ಕೆ ನಾನು ಲಿಂಬೆ ರಸ ಹಾಕಿದೆ, ಒಂದು ಲಿಂಬೆ ಮತ್ತು ಒಂದು ಚಮಚದಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ಎಷ್ಟು ಬೇಕು ಅಷ್ಟು. ಒಳ್ಳೆ ಬಾಯ್ಲ್ ಆಗಲಿ, ಸ್ಲೋ ಮಾಡಿ ಹಿಡೀರಿ ಗ್ಯಾಸ್ ಬಾಯ್ಲ್ ಆದ ಮೇಲೆ. ಸೊ ನಾನು ಮೊಟ್ಟೆ ಹಾಕ್ತಾಯಿದ್ದೇನೆ, ಬಾಯ್ಲ್ ಮಾಡಿದ್ದು ಮೊಟ್ಟೆ ಅದು, ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೇನೆ ಮೊಟ್ಟೆ. ಬೇಕಾದರೆ ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿನೂ ಹಾಕ್ಬೋದು. ಇದು ನಾನು ಚಟ್ನಿಗೆ ರೆಡಿ ಮಾಡ್ತಾಯಿದ್ದೇನೆ, ಅದು ಬೇಯ್ತಾ ಇರಲಿ. ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ಬೆಳ್ಳುಳ್ಳಿ ಅಷ್ಟೇ. ಸ್ವಲ್ಪ ಪೇಸ್ಟ್ ಥರ ಮಾಡೋದು, ಅದಕ್ಕೆ ಉಪ್ಪು, ಲಿಂಬೆ ರಸ ಹಾಕೋದು, ಮತ್ತು ಅದರ ಮೇಲೆ ಸ್ವಲ್ಪ ದಾಳಿಂಬೆ ಹಾಕೋದು, ಮಿಕ್ಸ್ ಮಾಡಿ ಚಟ್ನಿ ರೆಡಿ. ಒಂದು ಸೂಪರಾದ ಚಟ್ನಿ, ಅದಕ್ಕೆ ತುಂಬಾ ಟೇಸ್ಟ್ ಆಗುತ್ತೆ. ಆ ಬಿರಿಯಾನಿಗೆ ಬಿರಿಯಾನಿ ಹೇಳ್ಬೋದು, ಪುಲಾವ್ ಹೇಳ್ಬೋದು ನೀವು. ಆ ಎಗ್ಗೆ ಸ್ವಲ್ಪ ಎಗ್ ಇಲ್ಲಾಂದರೆ ನೀವು ಬಟಾಟೆ ಹಾಕಿನೂ ಮಾಡ್ಬೋದು ಇದೇ ಥರ. ಯಾರಾದರೆ ವೆಜ್ ಇದ್ದಾರೆ ಅವರು ನೀವು ಬಟಾಟೆ ಹಾಕಿ ಈ ಥರ ಮಾಡಿ ನೋಡಿ, ರೆಡಿ ಆಯಿತು. ಸ್ವಲ್ಪ ದಮ್ಮಲ್ಲಿ ಇಡ್ತೇನೆ ಇವಾಗ ನೋಡಿ, ರೆಡಿ ನನ್ನ ಮಶೂರ್ egg pulao ಮತ್ತು ಚಟ್ನಿ. ಒಂದು ಸತಿ ಟ್ರೈ ಮಾಡಿ. ಮೊಟ್ಟೆ ಬದಲು ಬಟಾಟೆ ಬೇಕಾದ್ರೂ ಹಾಕ್ಬೋದು.